ಸರ್ಕಾರವು ಕಟ್ಟಡ ಕಾರ್ಮಿಕರು ಹಾಗೂ ಇತರೆ ವೃತ್ತಿಯನ್ನು ಮಾಡುವ ಕಾರ್ಮಿಕರಿಗೆ ಇಲಾಖೆಯಿಂದ ನೀಡುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಶಾಸಕ ಟಿ. ರಘುಮೂರ್ತಿ ಹೇಳಿದರು. ನಗರದ ಶಾಸಕರ ಭವನದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ two thousand and twenty five twenty six ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸುಮಾರು ಏಳು ನೂರ ಮೂವತ್ತೇಳು ಋಣಿತರಿಗೆ ಸುರಕ್ಷತಾ ಕಿಟ್ಗಳನ್ನು ವಿತರಿಸಿ ಮಾತನಾಡಿದರು. ಕಾರ್ಮಿಕ ಇಲಾಖೆಯಿಂದ ಕಟ್ಟಡ, ಬಡಗಿ, ಎಲೆಕ್ಟ್ರಿಷಿಯನ್ ಸೇರಿದಂತೆ ವಿವಿಧ ವೃತ್ತಿ ಮಾಡುವ ಕಾರ್ಮಿಕರಿಗೆ ಅನೇಕ ಸೌಲಭ್ಯಗಳಿದ್ದು ಸದುಪಯೋಗ ಪಡಿಸಿಕೊಂಡು ಆರ್ಥಿಕವಾಗಿ ಸದೃಢರಾಗಿ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂತೆ ತಿಳಿಸಿದರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ದ್ರಾಕ್ಷಿ ರಸ ನಿಗಮದ ಅಧ್ಯಕ್ಷ ಡಾ ಯೋಗೇಶ್ ಬಾಬು, ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ, ಕಾರ್ಮಿಕ ನಿರೀಕ್ಷಕಿ ಕುಸುಮ ಇತರರಿದ್ದರು.
ನಮಗೆಲ್ಲರಿಗೂ ಚಿರಪರಿಚಿತರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಮಾಜಿ ಅಧ್ಯಕ್ಷರು, ಈಗ ಸಚಿವರು, ಕರ್ನಾಟಕ ಸರ್ಕಾರ ಆತ್ಮೀಯರು ಆದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಅವರು ಇವತ್ತು ಅನಿರೀಕ್ಷಿತವಾಗಿ ಚಳ್ಳಕೆರೆಗೆ, ಆದರೆ ಅವರ ಅವರು ಮೊಣಕಾಲ್ಮೂರಿಗೆ ಅಲ್ಲಿ ಏನು two hundred bedded hospital sanction ಆಗಿದೆ, ಅದನ್ನು ನೋಡಲಿಕ್ಕೆ ಮತ್ತು ಅಲ್ಲಿ ಮುಂದೆ ಪರಿಶೀಲನೆ ಮಾಡಿ ಮುಂದೆ ಅದರ ಕ್ರಮ ವಹಿಸಲಿಕ್ಕೆ ಅವರು ಇವತ್ತು ಬಂದಿದ್ರು. ನಾನು ಬೆಳಿಗ್ಗೆ ಫೋನ್ ಮಾಡಿ ಇಲ್ಲಿ ಬಂದಿದ್ದಾರೆ ಅಂತ ಗೊತ್ತಾದ ಮೇಲೆ ಅಲ್ಲಿಗೆ ಹೋಗ್ತಾರೆ ಅಂತ ಹೇಳಿ ನಾನು ಅವ್ರನ್ನ ಇಲ್ಲಿ ಇನ್ವೈಟ್ ಮಾಡಿದೆ. ಅದಕ್ಕೆ ಅವ್ರು ಬಂದಿದ್ದಾರೆ. ಭಾಳ ಅವಸರದಲ್ಲಿದ್ದಾರೆ, ಆದ್ರೂ ಅವರಿಗೆ ಒಂದು ಸ್ವಲ್ಪ ಅಡಚಣೆ ಆದ್ರೂ ಇಲ್ಲಿ ಬಂದು ಹೋಗ್ಬೇಕು ಅಂತ ಹೇಳಿದ್ವಿ. ಇನ್ನೂ ಒಂದು ಅರ್ಧ ಗಂಟೆ ಅವ್ರನ್ನ ಸ್ಪೇರ್ ಮಾಡಿ ಟೈಮ್ ಅಂತ ಕೇಳಿದ್ವಿ. ಖಂಡಿತವಾಗ್ಲೂ ನಿಮಗೆಲ್ಲ ಗೊತ್ತಿರುವಂತೆ ಇವತ್ತು ನಾನು ಅದಕ್ಕಿಂತ ಪೂರ್ವಭಾವಿಯಾಗಿ ನಾವು ಇವತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳ ವತಿಯಿಂದ ಸುರಕ್ಷತಾ ಕಿಟ್ಗಳ ವಿತರಣೆ ಒಂದು ಕಾರ್ಯಕ್ರಮ, ಅದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ವತಿಯಿಂದ ಟಾರ್ಪಲ್ ವಿತರಣೆ ಕಾರ್ಯಕ್ರಮನೂ ಇತ್ತು. ಅದನ್ನ ಇವತ್ತು ನಮ್ಮ ಸಚಿವರ ಮುಖಾಂತರನೇ ನೋಡಿ ಯಾವ ತರ ಕೂಡ ಬಂದಿದೆ ಅದು. ನಾವು ಇವತ್ತು ಬೆಳಿಗ್ಗೆ ನಾನು ಮಾಡ್ಬೇಕಂತಿದೆ, ಅದು ಸಚಿವರ ಮುಖಾಂತರ ನಮ್ಮ ಫಲಾನು ಸಾರಥ್ಯವನ್ನ ವಹಿಸಿ ಅವರು ಬಹಳಷ್ಟು ಕೆಲಸಗಳನ್ನ, ಆ ಪಕ್ಷದ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಜೊತೆಗೆ ಅವರು ಈಗಾಗಲೇ ಮೂರನೇ ಬಾರಿ ಅಲ್ಲ ಸರ್ ಶಾಸಕ ಸಚಿವರು, ಎರಡನೇ ಬಾರಿ ಸಚಿವರಾಗಿದ್ದಾರೆ. ಆ ಆರೋಗ್ಯ ಇಲಾಖೆಯನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ನಿರ್ಮಿಸ್ತಾ ನಿರ್ವಹಿಸ್ತಾ ಜೊತೆಗೆ ಅವರು ಬಹಳ ಒಂದು ಉತ್ತಮವಾದ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಅವರು ಬಹಳಷ್ಟು ಸರಳರು. ಅವರು ಮಾಜಿ ಉಪ ಮಾಜಿ ಮುಖ್ಯಮಂತ್ರಿಗಳ ಒಬ್ಬ ಸುಪುತ್ರರಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನವನ್ನ ನಿರ್ವಹಿಸಿ ಅವರು ಕೂಡ ಬಹಳಷ್ಟು ನಮ್ಮ ಯುವ ನಾಯಕರು. ಅವರು ಬಹಳ ಇವಾಗ ಐವತ್ತು ವರ್ಷ ಅಲ್ಲ ಸರ್ ತಮಗೆ, ಐವ ಐವತ್ತಾರು ವರ್ಷ. ಖಂಡಿತವಾಗ್ಲೂ ಅವರು ಮುಂದಿನ ದಿನಗಳಲ್ಲಿ ಖಂಡಿತ ಬಹಳಷ್ಟೊಂದು ಜವಾಬ್ದಾರಿಯುತ ಸ್ಥಾನವನ್ನ ಅವರು ವಹಿಸಂತ ಸಂದರ್ಭ ಮುಂದೆ ಭಗವಂತ ಅವ್ರ ಕೈ ಕೊಡ್ಲಿ. ಯಾಕಂದ್ರೆ ಅವರ ತಂದೆಯವರು ಮಾಡಿದಂಥ ಕೆಲಸಗಳು ಇವತ್ತು ಕೂಡ ಜನ ನೆನೆಸಂತ ಕೆಲಸಗಳು ಮಾ ಇದಾವೆ. ಹಾಗಾಗಿ ಈ ಸಂದರ್ಭದಲ್ಲಿ ಆ, ಅವ್ರನ್ನ ವಿಶೇಷವಾಗಿ ಇಲ್ಲಿ ಬಂದಿದ್ದಕ್ಕೆ ಅವ್ರಿಗೆ ಅಭ- ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ, ನಮ್ಮ ಫಲಾನುಭವಿಗಳು ಅವ್ರ ಮುಖಾಂತರ ಆ, ಇಲ್ಲಿ ಒಂದು ಸೌಲಭ್ಯಗಳನ್ನ ಪಡೆಯುವಂಥ ಕೆಲಸ ಆಗ್ಲಿ ಅಂತ ಹೇಳ್ತಾ, ಮತ್ತೆ ಎಲ್ಲರಿಗೂ ಕೂಡ ಶಾಂತ ರೀತಿಯಿಂದ, ಯಾಕಂದ್ರೆ ನಾವು ಟೈಮ್ ಇಲ್ಲ ಎಲ್ಲರಿಗೂ ಕೊಡ್ಲಿಕ್ಕೆ, ಯಾರು ಅನ್ಯತಾ ಭಾವಿಸ್ಬೇಡಿ. ಆ ಇಲಾಖೆ ಅಧಿಕಾರಿಗಳು ಕೊಡ್ತಾರೆ.